ವೀಕ್ಷಕರೇ, ಎಲ್ಲರಿಗೂ ಮಹಾಭಾರತದ ವಿಶೇಷವಾಣಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಮಹಾಭಾರತದಲ್ಲಿ ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಬರುವಂತಹ ಬಾರ್ಬರಿಕನ ಬಗ್ಗೆ ತಿಳಿಸುತ್ತೇನೆ. ಬಾರ್ಬರಿಕ ಈತ ಭೀಮನ ಮೊಮ್ಮಗ, ಘಟೋತ್ಕಚನ ಮಗ. ಈತ ಕುರುಕ್ಷೇತ್ರ ಯುದ್ಧವನ್ನು ಒಂದೇ ದಿನದಲ್ಲಿ ಕೇವಲ ಮೂರು ಬಾಣಗಳನ್ನು ಉಪಯೋಗಿಸಿಕೊಂಡು ಮುಗಿಸಬಲ್ಲ ವಿಶೇಷ ಶಕ್ತಿಯನ್ನು ಹೊಂದಿದ್ದವನು. ಹಾಗಾದರೆ ಏನು ಆ ವಿಶೇಷ ಶಕ್ತಿ? ಒಂದು ದಿನದಲ್ಲಿ ಅದು ಕೇವಲ ಮೂರು ಬಾಣಗಳನ್ನು ಬಳಸಿಕೊಂಡು ಹೇಗೆ ಯುದ್ಧವನ್ನು ಮುಗಿಸುತ್ತಿದ್ದ? ವೀಕ್ಷಕರೇ, ಈತ ಪರಮೇಶ್ವರನನ್ನು ತಪಸ್ಸು ಮಾಡಿ ಒಲಿಸಿಕೊಂಡು ಆತನಿಂದ ಮೂರು ಬಾಣಗಳನ್ನು ವರವಾಗಿ ಪಡೆದಿದ್ದ. ಆ ಬಾಣಗಳು ವಿಶೇಷ ಶಕ್ತಿಯನ್ನು ಹೊಂದಿದ್ದವು. ಅದೇನೆಂದರೆ, ಒಂದು ಬಾಣವು ಶತ್ರುಗಳ ಸ್ಥಾನವನ್ನು ಅಥವಾ ಯಾವ ವಸ್ತುವನ್ನು ಕತ್ತರಿಸಬೇಕೋ ಅಥವಾ ಯಾರನ್ನು ಸಂಹಾರ ಮಾಡಬೇಕೋ ಅವರನ್ನು ಗುರುತು ಮಾಡುತ್ತಿತ್ತು. ಎರಡನೇ ಬಾಣ ತನ್ನ ಮಿತ್ರರ ಸ್ಥಾನವನ್ನು ಅಥವಾ ಯಾರನ್ನು ಉಳಿಸಬೇಕೋ ಅಥವಾ ಯಾವ ವಸ್ತುವನ್ನು ಉಳಿಸಬೇಕೋ ಅದರ ಸ್ಥಾನವನ್ನು ಗುರುತು ಮಾಡುತ್ತಿತ್ತು. ಮೂರನೇ ಬಾಣವು ಮೊದಲೇ ಗುರುತು ಮಾಡಿದ ಶತ್ರುಗಳ ಅಥವಾ ವಸ್ತುಗಳ ಸ್ಥಾನವನ್ನು ಗುರುತಿಸಿ ಅದನ್ನು ಕತ್ತರಿಸಿ ಹಾಕುತ್ತಿತ್ತು. ಇಂತಹ ಶಕ್ತಿಯುತವಾದ ವರವನ್ನು ಬಾರ್ಬರಿಕ ಪಡೆದಿದ್ದ. ಕುರುಕ್ಷೇತ್ರ ಯುದ್ಧದಲ್ಲಿ ಪ್ರತಿಯೊಬ್ಬ ಯೋಧರಿಗೂ ಮತ್ತು ವೀರರಿಗೂ ಯುದ್ಧದಲ್ಲಿ ಭಾಗವಹಿಸಲು ಆಹ್ವಾನ ನೀಡಲಾಗಿತ್ತು. ಅದರಲ್ಲಿ ಬಾರ್ಬರಿಕ ಕೂಡ ಒಬ್ಬ. ಕೃಷ್ಣ ಪ್ರತಿಯೊಬ್ಬ ವೀರನನ್ನು ನೀವು ಯುದ್ಧವನ್ನು ಎಷ್ಟು ದಿನದಲ್ಲಿ ಮುಗಿಸುತ್ತೀರಾ ಎಂದು ಕೇಳಿ ತಿಳಿದುಕೊಳ್ಳುತ್ತಿದ್ದ. ಹಾಗೆಯೇ ಬಾರ್ಬರಿಕ ಬರುವ ವಿಷಯ ತಿಳಿದು ಬ್ರಾಹ್ಮಣನ ವೇಷದಲ್ಲಿ ಬಾರ್ಬರಿಕನ ಬಳಿಗೆ ಶ್ರೀಕೃಷ್ಣ ಬರುತ್ತಾನೆ. ಬಾರ್ಬರಿಕನ ಬಳಿ ಮಾತನಾಡುತ್ತಾ ಕೃಷ್ಣನು, ನೀನು ಮನಸ್ಸು ಮಾಡಿದರೆ ಯುದ್ಧವನ್ನು ಎಷ್ಟು ದಿನದಲ್ಲಿ ಮುಗಿಸುತ್ತೀಯ ಎಂದು ಕೇಳುತ್ತಾನೆ. ಆಗ ಬಾರ್ಬರಿಕನು, ನಾನು ಮನಸ್ಸು ಮಾಡಿದರೆ ಯುದ್ಧವನ್ನು ಕೇವಲ ಒಂದೇ ದಿನದಲ್ಲಿ ಮುಗಿಸುತ್ತೇನೆ ಎಂದು ಹೇಳುತ್ತಾನೆ. ಆಗ ಕೃಷ್ಣನು ಅದು ಹೇಗೆ ಎಂದು ಕೇಳಿದಾಗ ಬಾರ್ಬರಿಕನು ತನ್ನ ಬಳಿ ಇರುವ ಪರಮೇಶ್ವರನ ವರಪ್ರಸಾದದಿಂದ ಪಡೆದುಕೊಂಡಂತಹ ಮೂರು ಬಾಣಗಳ ಬಗ್ಗೆ ಹೇಳುತ್ತಾನೆ. ಮತ್ತು ಪಕ್ಕದಲ್ಲೇ ಇದ್ದ ಮರವನ್ನು ತೋರಿಸಿ, ಈ ಮರದಲ್ಲಿರುವ ಎಲ್ಲ ಹಸಿರು ಎಲೆಗಳನ್ನು ಕೇವಲ ಮೂರೇ ಬಾಣಗಳಿಂದ ಕತ್ತರಿಸಿ ಹಾಕುತ್ತೇನೆ ಎಂದು ಹೇಳುತ್ತಾನೆ. ಕೂಡಲೇ ತನ್ನ ಪ್ರಯೋಗವನ್ನು ಶುರು ಮಾಡುತ್ತಾನೆ. ಒಂದೊಂದೇ ಬಾಣವನ್ನು ಅಭಿಮಂತ್ರಿಸಿ ಮರದ ಮೇಲೆ ಪ್ರಯೋಗಿಸುತ್ತಾನೆ. ಮೊದಲನೇ ಬಾಣವು ಮರದಲ್ಲಿರುವ ಎಲ್ಲ ಹಸಿರು ಎಲೆಗಳನ್ನು ಗುರುತು ಮಾಡುತ್ತದೆ. ಎರಡನೇ ಬಾಣವು ಮರದ ಎಲ್ಲ ಒಣಗಿದ ಮತ್ತು ಹಣ್ಣಾದ ಎಲೆಗಳನ್ನು ಗುರುತು ಮಾಡುತ್ತದೆ. ಮೂರನೇ ಬಾಣವು ಎಲ್ಲ ಹಸಿರು ಎಲೆಗಳನ್ನು ಕತ್ತರಿಸಿ ಹಾಕುತ್ತದೆ. ಶ್ರೀಕೃಷ್ಣನು ಬಾರ್ಬರಿಕನ ಪ್ರಯೋಗಕ್ಕೂ ಮೊದಲೇ ಒಂದು ಹಸಿರು ಎಲೆಯನ್ನು ತನ್ನ ಪಾದದಡಿಯಲ್ಲಿ ತುಳಿದು ನಿಂತಿರುತ್ತಾನೆ. ಬಾಣಗಳ ಪ್ರಯೋಗದ ನಂತರ ತನ್ನ ಪಾದವನ್ನು ಎತ್ತಿ ನೋಡಿದಾಗ ಆ ಎಲೆಯೂ ಕೂಡ ತುಂಡಾಗಿತ್ತು. ಬಾರ್ಬರಿಕನ ಶಕ್ತಿಯನ್ನು ನೋಡಿ ಖುಷಿಗೊಂಡ ಕೃಷ್ಣನು ಆತನನ್ನು ಅಭಿನಂದಿಸುತ್ತಾನೆ. ಕೃಷ್ಣನು ಬಾರ್ಬರಿಕನನ್ನು ಕುರಿತು ಯುದ್ಧದಲ್ಲಿ ಯಾರ ಪಕ್ಷ ಸೇರುತ್ತೀಯ ಎಂದು ಕೇಳುತ್ತಾನೆ. ಅದಕ್ಕೆ ಬಾರ್ಬರಿಕನು, ನಾನು ನನ್ನ ತಾಯಿಗೆ ಯುದ್ಧದಲ್ಲಿ ಯಾವ ಪಕ್ಷವು ಬಲವು ಕಡಿಮೆ ಇರುತ್ತದೋ ಆ ಪಕ್ಷವನ್ನು ಸೇರುತ್ತೇನೆ ಎಂದು ಮಾತು ಕೊಟ್ಟಿದ್ದೇನೆ. ಇಲ್ಲಿ ಪಾಂಡವರದು ಏಳು ಅಕ್ಷೋಹಿಣಿ ಸೈನ್ಯ, ಕೌರವರದ್ದು ಹನ್ನೊಂದು ಅಕ್ಷೋಹಿಣಿ ಸೈನ್ಯ. ಆದ್ದರಿಂದ ಪಾಂಡವರ ಸೈನ್ಯವನ್ನು ಸೇರುತ್ತೇನೆ ಎಂದು ಹೇಳುತ್ತಾನೆ.
ಆಗ ಕೃಷ್ಣನು ಮೊದಲನೇ ದಿನ ಕೌರವರ ಸೈನ್ಯ ಬಲಿಷ್ಠರಾದರೆ ಬಾರ್ಬರಿಕನಿಂದ ಎರಡನೇ ದಿನ ಪಾಂಡವರ ಸೈನ್ಯ ಬಲಿಷ್ಠವಾಗುತ್ತದೆ. ಆಗ ಬಾರ್ಬರಿಕ ಕೌರವರ ಸೈನ್ಯ ಸೇರಬೇಕು, ಮತ್ತೆ ಮೂರನೇ ದಿನ ಪಾಂಡವರ ಸೈನ್ಯ ಸೇರಬೇಕು. ಹೀಗೆ ನಡೆಯುತ್ತಾ ಹೋದರೆ ಯುದ್ಧದ ಕೊನೆಯಲ್ಲಿ ಬಾರ್ಬರಿಕನನ್ನು ಬಿಟ್ಟರೆ ಯಾರೂ ಉಳಿಯುತ್ತಿರಲಿಲ್ಲ. ಆದ್ದರಿಂದ ಕೃಷ್ಣನು ಬಾರ್ಬರಿಕನಿಗೆ ತನ್ನ ತಾಯಿಗೆ ಕೊಟ್ಟಿರುವ ಮಾತನ್ನು ಬಿಟ್ಟು ಧರ್ಮದ ಪರವಾಗಿ, ಅಂದರೆ ಯುದ್ಧದಲ್ಲಿ ಕೊನೆಯವರೆಗೂ ಪಾಂಡವರ ಪಕ್ಷ ಸೇರುವಂತೆ ಕೇಳಿಕೊಳ್ಳುತ್ತಾನೆ. ಆದರೆ ಬಾರ್ಬರಿಕ ತನ್ನ ತಾಯಿಗೆ ಕೊಟ್ಟ ಮಾತನ್ನು ಮುರಿಯಲು ಒಪ್ಪುವುದಿಲ್ಲ. ಕೊನೆಗೆ ಕೃಷ್ಣನು ಬ್ರಾಹ್ಮಣನ ವೇಷದಿಂದ ತನ್ನ ನಿಜ ರೂಪವನ್ನು ತೋರಿಸುತ್ತಾನೆ. ಇದರಿಂದ ಹರ್ಷಗೊಂಡ ಬಾರ್ಬರಿಕನು ಭಕ್ತಿಯಿಂದ ಕೃಷ್ಣನಿಗೆ ವಂದಿಸಿ ತನ್ನ ತಾಯಿಗೆ ಕೊಟ್ಟ ಮಾತನ್ನು ಬಿಟ್ಟು ಬೇರೆ ಏನನ್ನಾದರೂ ಕೇಳಿಕೊಳ್ಳುವಂತೆ ಮತ್ತು ಅದನ್ನು ನಡೆಸಿಕೊಡುವೆ ಎಂದು ಮಾತು ನೀಡುತ್ತಾನೆ. ಆಗ ಕೃಷ್ಣನು ಬಾರ್ಬರಿಕನ ಶಿರವನ್ನು ಕೇಳುತ್ತಾನೆ. ಇದರಿಂದ ಹರ್ಷಗೊಂಡ ಬಾರ್ಬರಿಕನು ಶಿರವನ್ನು ಕತ್ತರಿಸಿ ಕೊಡಲು ಒಪ್ಪುತ್ತಾನೆ ಮತ್ತು ಕುರುಕ್ಷೇತ್ರ ಯುದ್ಧ ಮುಗಿಯುವವರೆಗೂ ಅದನ್ನು ಕಣ್ಣಾರೆ ನೋಡುವ ಇಚ್ಛೆಯನ್ನು ತಿಳಿಸುತ್ತಾನೆ. ಕೃಷ್ಣನು ಬಾರ್ಬರಿಕನ ಶಿರವನ್ನು ಪಡೆದು ಅದನ್ನು ಕುರುಕ್ಷೇತ್ರ ಯುದ್ಧ ಭೂಮಿಯ ಹತ್ತಿರದಲ್ಲೇ ಇದ್ದ ಒಂದು ಬೆಟ್ಟದ ಮೇಲೆ ಎತ್ತರದ ಪ್ರದೇಶದಲ್ಲಿ ಯುದ್ಧವೆಲ್ಲ ಕಾಣುವ ಸ್ಥಳದಲ್ಲಿ ಇಡುತ್ತಾನೆ. ಇದರಿಂದ ಬಾರ್ಬರಿಕನು ಯುದ್ಧ ಆರಂಭದಿಂದ ಮುಗಿಯುವವರೆಗೂ ಯುದ್ಧವನ್ನು ಕಣ್ಣಾರೆ ನೋಡುತ್ತಾನೆ. ವೀಕ್ಷಕರೇ, ಇದು ಬಾರ್ಬರಿಕನ ಪರಿಚಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಇಂತಹದೇ ವಿಶೇಷ ವಿಷಯದೊಂದಿಗೆ ಬರುತ್ತೇನೆ. ಧನ್ಯವಾದಗಳು.